ನಮಸ್ತೆ ವೀಕ್ಷಕರೇ, ಇವತ್ತಿನ ದಿವಸ ಕೃಷಿಕರಿಗೆ ಒಂದು ಉಪಯುಕ್ತವಾದಂಥ ಒಂದು ಮಾಹಿತಿಯನ್ನು ನೀಡಲು ಇಚ್ಛಿಸ್ತೇನೆ.
ನಮ್ಮ ಲಾಸ್ಟ್ ಬರುತ್ತೆ.
ಕೃಷಿಕರಿಗೆ ತುಂಬ ದೊಡ್ಡ ಶತ್ರು ಯಾರು ಅಂತ ಹೇಳಿದರೆ ಅದು ಕೋತಿಗಳು. ಈ ಕೋತಿಗಳಿಂದಾಗಿ ತೆಂಗಿನಕಾಯಿಯಲ್ಲಿ ಇಳುವರಿ ತುಂಬ ಕಮ್ಮಿ ಬರುವಂಥದ್ದು, ಸಣ್ಣ ಎಳನೀರುಗಳನ್ನು ಕೋತಿ ಬಂದು ಹಾಳು ಮಾಡುವಂಥದ್ದು, ತಿನ್ನುವಂಥದ್ದು, ಇದರಿಂದಾಗಿ ಇಳುವರಿ ಕಮ್ಮಿ ಬರುವಂಥದ್ದು. ಅದಕ್ಕೆ ಒಂದು ಸುಲಭ ಉಪಾಯವನ್ನು ಕಂಡುಕೊಂಡಿದ್ದಾರೆ. ಕಡಬ ತಾಲೂಕು ಪೆರಾಬೆ ಗ್ರಾಮದ ಗೋಪಾಲಕೃಷ್ಣ ಭಟ್ ಅಂತ ಹೇಳುವಂಥವ್ರು ಅವರು ಒಂದು ಸುಲಭದ ಉಪಾಯವನ್ನು ಕಂಡುಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ ಉಪಾಯ.
ಹ್ಞೂ
ಇದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಹಾಗೂ ಎಲ್ಲ ನಾಡಿನ ಎಲ್ಲ ಕೃಷಿಕರಿಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ನೀಡಬೇಕು ಅಂತ ಹೇಳಿ ಕೇಳಿಕೊಳ್ತೇನೆ.
ಹ್ಞೂ ಹ್ಞೂ
ಇದು ಏನು ಉಪಾಯ, ಅದು ಏನು ನೀವು ಇದು ಮಾಡ್ತಾ ಇದ್ದೀರಿ ಇದರಲ್ಲಿ, ಅದು ಏನು ನಮಗೆ ಅದರ ತಿಳಿಸ್ಕೊಡ್ಬೇಕು.
ಇದು ಇದು ಹೇಳಿದರೆ ಈಗ ನಾವೀಗ ಪ್ಲಾಸ್ಟಿಕ್ನ ಚೀಲ ಗೋಣಿ ಎಲ್ಲ ಹಾಕಿದರೆ ಅದನ್ನು ಮಂಗಗಳು ಪಕ್ಕನೆ ಹರಿದು ಬಿಸಾಕುವ ಚಾನ್ಸ್ ಇರ್ತದೆ. ಅದಕ್ಕೆ ಎಂತ ಮಾಡೋದು ಹಾಗಿದ್ರೆ ಬಲೆ ಸ್ವಲ್ಪ ದಪ್ಪ ಟೈಪಿನ ಚಂದ ಬಲೆ ಆದರೆ.
ಅಲ್ಲಿ ಈ ಬಲೆ, ಈ ಬಲೆಯನ್ನು ನೀವು ಹೇಳ್ತಾ ಇದ್ದೀರಿ ಈಗ.
ಹೌದು,
ಈ ಬಲೆ ಇದು ಇದು ಎಲ್ಲಿ ಎಲ್ಲಿ ಸಿಗ್ತದೆ? ಅದು
ಇದು ಸಾಧಾರಣ ಎಲ್ಲ ನಮ್ಮ ಇದರಲ್ಲಿ ಹಾರ್ಡ್ವೇರ್ ಅಂಗಡಿಯಲ್ಲಿ ಸಿಗ್ತದೆ ಬಲೆ. ಅದು ನಾವು ನಮಗೆ ಬೇಕಾದಾಗಿದ್ದದನ್ನು ಅಲ್ಲಿ ಹೋಗಿ ಆಯ್ಕೆ ಮಾಡಿ ತಗೊಂಡು ಬರಬೇಕು. ಆದಷ್ಟು ಸ್ವಲ್ಪ
ಈಗ ಈಗ ಇದು ಹಾರ್ಡ್ವೇರ್ ಅಂಗಡಿಗಳಲ್ಲಿ ಈ ಬಲೆಗಳು ಸಿಗ್ತದೆ.
ಹಾಂ ಸಿಗ್ತದೆ.
ಇದು
ಅದರಲ್ಲಿ ಟೈಪ್ ಮಾತ್ರ ನೋಡಿ ಹೀಗೆ ಬೇಕು ಹೇಳಿ.
ಎಷ್ಟು ಅದಂದರೆ ಅದ್ರ ಇದರ ಇದರ ಅಂದರೆ
ಹೌದೌದು, ಸಾಧಾರಣ ಈಗ ನೋಡಿ ತಿರುಪಿದ ಬಲೆ ಬೇಕು. ಈಗ ನಾವು ಕೈ ಹಾಕುವಾಗ ಈಗ ನಾವೀಗ ಚೌಕದಲ್ಲಿ ಈಗ ನಮ್ಮ ಹೊಯ್ಗೆ ಗಾಳಿಸುವ ಬಲೆ ನೆಟ್ಟೆಲ್ಲ ಬರ್ತಾವ, ಆ ಥರ ಬಂದರೆ ಅದು ಈಗ ಕೈ ಹಾಕಿದರೆ ಓಪನ್ ಆಗ್ತದೆ. ಅದಕ್ಕೆ ಬೇಕಾಗಿ ಈ ಥರ ಫುಲ್ಲು ಲಾಕ್ ಸಿಸ್ಟಮಲ್ಲಿ ಬಂದಂಥ ಸರಿಗೆ ಆದರೆ ಹಾಂ ಈ ಟೈಪ್ ಬರಬೇಕು.
ನೀವು ಹೇಳ್ತಾ ಇರುವಂಥದ್ದು ಈಗ ಮರಳು ಗಾಳಿಸುವಂಥ ಬಲೆ ಅದು ಅಲ್ಲಾದರೆ ಕೋತಿಗಳದನ್ನು ಇದು ಮಾಡ್ತಾ ಎಳೆದು ಅಗಲ ಮಾಡ್ತದೆ, ಚಾನ್ಸ್ ಉಂಟು.
ಹೌದೌದೌದು, ಹಾಂ ಮಾಡುವ ಚಾನ್ಸ್ ಉಂಟು. ಹೌದು, ಈ ಥರ ಆದರೆ ಇದು ಫುಲ್ಲು.
ಅದಕ್ಕೆ ಈ ಥರ ನೋಡಿ ವೀಕ್ಷಕರೇ, ಇಲ್ಲಿ ನೋಡಿ ವೀಕ್ಷಕರೇ, ನೋಡಿ ಈ ಥರ ಬಲೆಗಳನ್ನು ಆಯ್ಕೆ ಮಾಡಬೇಕು ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ ನೋಡಿ.
ಹಾಂ ಹೌದು ಹೌದು ಹೌದು. ಅದು ಎಷ್ಟು ಅಂತ ಹೇಳಿದರೆ ಸಾಧಾರಣ ಒಂದು, ಅದು ಸಾಧಾರಣ ಒಂದು 4 ಫೀಟ್ ಅಗಲ, 4 ಫೀಟು ಉದ್ದ.
ಹೌದು, ಅದು ಈಗ ಎಷ್ಟು ದೊಡ್ಡ ಬೇಕು ಅಂತ ನಮಗೆ ಎಷ್ಟು ಹಾಂ
ಆ ಲೆಕ್ಕಕ್ಕೆ 4 ಫೀಟ್ ಅಗಲದ್ದು ಬರ್ತದೆ ಅದು ಬಂಡ್ಲು. 4 ಫೀಟು 6 ಫೀಟು 8 ಫೀಟ್ ಹಾಗೆ ಬರ್ತದೆ. ಸಾಮಾನ್ಯ 4 ಫೀಟ್ ಅಗಲದ ಬಂಡ್ಲನ್ನು ತಗೊಂಡ್ರೆ ನಾವು ಮತ್ತೆ ಪುನಃ 4 ಫೀಟಿನಾಗೆ ಕಟ್ ಮಾಡಿಕೊಂಡ್ರೆ ಆಯ್ತು ಅದನ್ನು ಕಟ್ಟು.
ಕಟ್ ಮಾಡಿಕೊಂಡ್ರೆ ಆಯ್ತು, ಉಪಯೋಗ ಮಾಡ್ತಾ ಇದ್ದೀರಿ ಅಂತ.
ಅದು ಹೇಳಿದರೆ ನಮಗೆ ಒಂದು ಸಾಮಾನ್ಯ ಒಂದು ದೊಡ್ಡ ಗೊನೆ ಹೇಳಿದರೆ ಒಂದು 4 ಫೀಟು ಸಾಧಾರಣ ಅಗಲ ಬೇಕು. ಮತ್ತು ಚಿಕ್ಕ ಗೊನೆ ಆದರೆ ನಾವು ಗೊನೆ ನೋಡಿಕೊಂಡು ಸ್ವಲ್ಪ ಅದು ನಮ್ಮ ಅಂತೂ ದೊಡ್ಡ ಗೊನೆಗೆ ಆಗುವಷ್ಟು ನಾವು ರೆಡಿ ಮಾಡಬೇಕಲ್ಲ.
ಅಗಲ ಬೇಕು.
ಸಾಧಾರಣ ಒಂದು 25-30 ತೆಂಗಿನಕಾಯಿ ಹಿಡಿಯುವಂಥ ಗೊನೆ ನೋಡಿ ಇಷ್ಟು ಈ 4 ಫೀಟಿನ ವ್ಯಾಸದಲ್ಲಿ ನೋಡಿ ಇಷ್ಟು ದೊಡ್ಡ ಬರ್ತದೆ, ಇಷ್ಟು ದೊಡ್ಡ ಬರ್ತದೆ.
ಓಕೆ,
ಮತ್ತು ಇದು ಒಂದು ವೇಳೆ ಇದಕ್ಕಿಂತಲೂ ದೊಡ್ಡ ಆಗುದಿದ್ರು ಇದು ತೆಂಗಿನಕಾಯಿ ಒಳಗೆ ಬೆಳೆದಾಗಿ ಇದು ದೊಡ್ಡ ದೊಡ್ಡಾಗಿ ಹಿಗ್ಗುತ್ತದೆ, ಹಿಗ್ಗುತ್ತದೆ.
ಹಿಗ್ಗುತ್ತದೆ. ಓ ಸರಿ ಸರಿ ಸರಿ.
ಆದ ಕಾರಣ ಇಷ್ಟು ಸಾಮಾನ್ಯ ಬೇಕು.
ಅದಕ್ಕೋಸ್ಕರ ನೀವು ಈ ಗ್ಯಾಸ್ ಅಳತೆಗೆ ಇಟ್ಕೊಂಡಿದ್ದೀರಿ.
ಹಾಂ ಹೌದು, ಗ್ಯಾಸಿನ ಅಂಡೆಯೋ ಅಥವಾ ನಮಗೆ ಒಂದು 3 ಫೀಟ್ ಅಗಲದ ಡ್ರಮ್ಮೋ ಏನಾದರೂ ಹಾಗೆ ಇಟ್ಟುಕೊಂಡ್ರೆ ಹಾಗೆ ಇದಕ್ಕೆ ಒಂದು ರೌಂಡು.
ಸರಿ ಸರಿ ಆಯ್ತು. ಈಗ ಇದೆಲ್ಲ ಆಯ್ತು, ಈಗ ಅಳತೆ ಆಯಿತು.
ಹಾಂ,
ಈಗ ಇದನ್ನು ಹೇಗೆ ನಾವು ಈಗ ಚೀಲದ ಥರ ಮಾಡೋದು ಹೇಗೆ ಅಂತೇಳಿ
ಚೀಲದ ಥರ ಮಾಡೋದು ಹೇಳಿದರೆ ನೋಡಿ, ಈ ಎರಡು ಕಡೆಯನ್ನು ಹೊಲಿದ್ರೆ ಆಯಿತು. ಒಂದು ಸರಿಗೆ ತಗೊಂಡು ಸರಿಗೆಯಲ್ಲಿ
ಸರಿಗೆ ಅದು ನೋಡೋಣ, ಒಂದು ಪ್ರಯೋಗ ನೋಡೋಣ ಹೇಗೆ ಅದು ಹೇಗೆ
ಈಗ ನೋಡಿ, ಇದರ ಸೈಡಿಗೆ ಅದು ಹೊಲಿಯುವಾಗ ಇದರಲ್ಲಿ ಸ್ಟೇ ಬರ್ತದೆ ನೋಡಿ. ಈ ಸ್ಟೇ ಬಂದ ಹೊಡೆಯನ್ನು ಹೊಲಿಬೇಕು ನಾವು, ಇಲ್ಲದ್ರೆ ಅದು ಬಿಚ್ಚುತ್ತದೆ, ಅದು ಬಿಟ್ಟುಕೊಂಡು ಬರ್ತದೆ. ಹಾಂ, ಬಿಟ್ಟುಕೊಂಡು ಬರ್ತದೆ.
ಬಿಟ್ಟುಕೊಂಡು ಬರ್ತದೆ. ಹಾಂ,
ಅದಕ್ಕೆ ಆ ಬಿಟ್ಟುಕೊಂಡು ಬರುವುದನ್ನು ನಾವು ಬಾಯಿಗೆ ಅಲ್ಲಿ ಗೊನೆಗೆ ಕಟ್ಟುವ ಜಾಗಕ್ಕೆ ಬಿಡಬೇಕು ಅದನ್ನು.
ಗೊನೆ ಕಟ್ಟೋ ಜಾಗಕ್ಕೆ
ಹೌದು, ಈ ಸ್ಟೇ ಇರುವ ಹೊಡೆ ಎರಡು ಸೈಡನ್ನು ನಮ್ಮ ಸಪೂರದ ಸರಿಗೆ ತಕೊಂಡು, ಹೌದು, ಅದು ತುಂಬ ಕೆಲಸ ಇಲ್ಲ, ಅದು ದೂರ ದೂರ ಹೊಲಿದುಕೊಂಡು ಹೋಗಿ ಟೈಟ್ ಕಟ್ಟಿದರೆ ಆಯಿತು.
ಸರಿಗೆ ತಗೊಂಡು ಹೊಲಿಬೇಕು.
ಆ ಥರ ಅದು ಮುಂಚೆ ರೆಡಿ ಮಾಡಿಕೊಳ್ಬೇಕು.
ಸರಿ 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 ಸರಿ,
ಮತ್ತು ಈ ಥರದ್ದೇ ರೆಡಿಮೇಡ್ ಬಂದರೆ ನಮಗೆ ಸುಲಭ. ಇದೀಗ ಫಸ್ಟಿಗೆ ಯಾರೂ ಅಳವಡಿಸಲಿಲ್ಲ ಅಲ್ಲ, ಇದೀಗ ಹೊಸ ಪ್ರಯೋಗ ನಮ್ಮದು.
ಸುಲಭ ಆಯಿತು, ಅಳವಡಿಸಲಿಲ್ಲ.
ಆದ ಕಾರಣ ಇದನ್ನು ಈಗ ಹರಿಲಿಕ್ಕೆ ಸಾಧ್ಯ ಇಲ್ಲ ಕೋತಿಗಳಿಗೆ ಅಂತ ಈಗ ನಮ್ಮ ಐಡಿಯಾ.
ಓಕೆ ಓಕೆ,
ಸರಿಗೆ ಬಲೆ ಈ ಟೈಪ್ ಆದರೆ ನಿಮ್ಮ ಮತ್ತೆ ಅದು ತಂಗಿಸು ಗೋಣಿ, ಈರುಳ್ಳಿ ಗೋಣಿ ಎಲ್ಲ ಹೇಳ್ತಾರೆ.
ಸರಿ ಸರಿ ಸರಿ.
ಅದು ಎಂತ ಹೇಳಿದರು ಅದು ಹಲ್ಲಿನಲ್ಲಿ, ಈಗ ಕೈಯಲ್ಲಿ ಉಗುರಿಲ್ಲ ಇದ್ದರು ಹಲ್ಲಾಕಿ ಕಚ್ಚಿ ಹರಿಯುವ ಚಾನ್ಸ್ ಉಂಟು ಅಂತ.
ಇದರಲ್ಲಿ ಈಗ ಹಲ್ಲಾಕಿ ಕಚ್ಚಲಿಕ್ಕೆ ಸಾಧ್ಯ ಇಲ್ಲ ಅಂತ,
ಇದಾದರೆ ಇದು ಕಚ್ಚಲಿಕ್ಕೂ ಸಾಧ್ಯ ಇಲ್ಲ. ಒಂದು ವೇಳೆ ಕಚ್ಚಿ ತೂತಾದರೂ ಇದು ಎಲ್ಲ ಚುಚ್ಚುತ್ತದೆ ನೋಡಿ. ಇದು ಕೈ ಹಾಕಿದ ಕೂಡಲೇ ಈಗ ನಾವು ಕೂಡ ಹಾಗೆ ಕೆಲಸ ಮಾಡುವಾಗ ಬಹಳ ಜಾಗೃತೆಯಿಂದ ಮಾಡಬೇಕು, ಇಲ್ಲದ್ರೆ ಚುಚ್ಚುತ್ತದೆ. ಈಗ ಮಂಗಗಳಿಗೆ ಇದು ಹೀಗೆ ಬಂದು ಇದು ಓಪನ್ ಆಗುವುದಿಲ್ಲ, ಓಪನ್ ಆಗುವುದಿಲ್ಲ.
ಇಲ್ಲದಿದ್ದರೆ ಚುಚ್ಚುತ್ತದೆ.
ಇದು ಕಚ್ಚಲಿಕ್ಕೆ ಇದು ಹಲ್ಲು ಮುಟ್ಟುತ್ತದೆ.
ಇದು ಒಂದು ಒಳ್ಳೆಯ ಉಪಾಯವನ್ನು ಕಂಡುಕೊಂಡಿದ್ದಾರೆ.
ನಾವೀಗ ಹಾಂ
ಇದರಿಂದ ಕೃಷಿಕರಿಗೆ ಅನುಕೂಲ ಆಗ್ಬೋದು.
ಹೌದು
ಈ ಕೋತಿಗಳು ಇದರಲ್ಲಿ ನಾವೇನು ಸಣ್ಣ ಅದರ ಎಳನೀರಿನ ಮಿಡಿ ಇರುತ್ತೆ, ಆ ಮಿಡಿಗೆ ಅದಕ್ಕೆ ಇದನ್ನು ಮೊದಲೇ ಅಳವಡಿಸಿದರೆ ಎಳನೀರು ಬೆಳೀತಾ ದೊಡ್ಡ ಆಗ್ತದೆ.
ಹೌದು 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 ಹೌದು
ಆವಾಗ ಕೋತಿಗಳು ಬಂದರೆ ಇದರಲ್ಲಿ ಯಾವುದೇ ಕಾರಣಕ್ಕೂ ಅದರ ಉಗುರು ಹಾಗೂ ಹಲ್ಲುಗಳಿಂದ ಎಳನೀರಿಗೆ
ಹೌದು ಯಾವುದೇ ಅಪಾಯ ಹಾಂ ಇಲ್ಲ.
ಯಾವುದೇ ತೊಂದರೆ ಆಗೋದಿಲ್ಲ. ಅದರ ಕಾರಣ ನಮಗೆ ಇಳುವರಿಯನ್ನು ಜಾಸ್ತಿ ಪಡಿಬೋದು ಅಂತ ಹೇಳುವಂಥದ್ದನ್ನು ಹೇಳುವಂಥದ್ದು ಇವರ ಆಲೋಚನೆ ಆಗಿದೆ.
ಹೌದು ಹೌದು ಹೌದು, ಅದು ಮೈನು ಚೀಲವೇ.
ವೀಕ್ಷಕರೇ ನೋಡಿ, ಇದಕ್ಕೆ ನಾವು ಎಷ್ಟು ಖರ್ಚು ಬೀಳ್ಬೋದು ಅಂತ ಈಗ ಗೋಪಾಲಕೃಷ್ಣ ಭಟ್ರು ಇದಕ್ಕೆ ಖರ್ಚು ಎಷ್ಟು ಬೀಳ್ಬೋದು ಅಂತ?
ಅದೇ ಅದೇ ಖರ್ಚು ಅಂತ ಹೇಳಿದರೆ ಇದು ಹೇಳಿದರೆ ಬಂಡ್ಲು ಲೆಕ್ಕದಲ್ಲಿ ಇದು ತರಾವಳಿ ರೇಟಿನಲ್ಲಿ ಬರ್ತದೆ ನಮಗೆ. ಸಾಮಾನ್ಯ ಇದು ಈಗ ಒಂದು ಬಂಡ್ಲು ಸಾಧಾರಣ ಇದು ಎಷ್ಟು 700 750 ರೂಪಾಯಿಯ ಬಂಡ್ಲು ಇದು, ಈ 4 ಫೀಟ್ ಅಗಲದ್ದು.
ಹಾಂ, 750 ರೂಪಾಯಿ ಬಂಡ್ಲು.
ಇದು ಸ್ವಲ್ಪ ಸ್ವಲ್ಪ ಚೀಪರು.
ಹಾಂ, ಇದರಲ್ಲಿ 750 ರೂಪಾಯಿ ನೀವು ಬಂಡ್ಲು ತಂದಿದ್ದೀರಿ. ಈಗ ಅದರಲ್ಲಿ ನಿಮಗೆ ಇದರಲ್ಲಿ ಎಷ್ಟು ಚೀಲಗಳಾಯಿತು ಅಂತೇಳಿ?
ಹಾಂ, ಇದರಲ್ಲಿ ಈಗ 4 ಫೀಟಿಂದ ಸಾಮಾನ್ಯ 20 ಚೀಲ ಆಯಿತು, 20 ಚೀಲ ಆಗಿದೆ.
20 ಚೀಲ ಆಯಿತು. ಹಾಂ, ಹಾಗಾದರೆ ಈಗ ಒಂದು ಚೀಲಕ್ಕೆ ಎಷ್ಟು ಖರ್ಚು ಬಿದ್ದಿರ್ಬೋದು ಅಂತ?
ಹಾಗೆ ಅದೇ ಒಂದು ಸಾಮಾನ್ಯ ಒಂದು ಈಗ ನಮಗೆ ಅದರ ಸರಿಗೆ ಅದರ ಇದರೊಳಗೆ ಮನೆಯವರೇ ಮಾಡಿದರೆ ಆಗ್ಬೋದು, ಇಲ್ಲದಿದ್ದರೆ ಒಂದು 100 ರೂಪಾಯಿ ಅಸಲು ಬೀಳ್ಬೋದು, ಒಂದು ಚೀಲಕ್ಕೆ ಅಸಲು ಬೀಳ್ಬೋದು.
100 ರೂಪಾಯಿ ಒಂದು ಚೀಲಕ್ಕೆ ಅಸಲು ಬೀಳ್ಬೋದು. ಇನ್ನು ಇದನ್ನು ಅಳವಡಿಸಬೇಕು ಮರಕ್ಕೆ.
ಅದು ಸರಿಗೆ ಆದ ಕಾರಣ ಈ ಟೈಪಿನದು.
ಹಾಂ,
ಇನ್ನು ದಪ್ಪ ಕ್ವಾಲಿಟಿ ತಗೊಂಡ್ರೆ ನಮಗೆ ಮತ್ತೆ ಇನ್ನೂ ಅಸಲು ಜಾಸ್ತಿ ಆಗ್ತದೆ ಅಂತ ಇದು ಸಾಕು ಅಂತ ನಮ್ಮ ಯೋಜನೆ.
ಅಲ್ಲ, ಈಗ ದಪ್ಪ ಕ್ವಾಲಿಟಿ ಇದರಲ್ಲಿ ಕ್ವಾಂಟಿಟಿ ದಪ್ಪ ತಗೊಂಡ ಕೂಡಲೇ ನಿಮಗೆ ಅದನ್ನು ಅದನ್ನು ಚೀಲದ ರೀತಿಯಲ್ಲಿ ಮಾಡಲಿಕ್ಕೆ ತುಂಬ ಕಷ್ಟ,
ಇನ್ನು ಕ್ವಾಲಿಟಿ ದಪ್ಪ ಹಾಂ, ಹೌದು ಹೌದು, ಮಾಡಲಿಕ್ಕೂ ಕಷ್ಟ, ಕಟ್ಟಲಿಕ್ಕೂ ಕಷ್ಟ ಅಲ್ಲಿ.
ಕಟ್ಟಲಿಕ್ಕೆ ಅಲ್ಲಿ ಕಟ್ಟಲಿಕ್ಕೆ ಕಷ್ಟ. ಹೌದು.
ಹೌದೌದೌದು. ಮತ್ತು ಅದಕ್ಕೆ ಇನ್ನು ಹ್ಞೂ
ಈಗ ನಿಮಗೆ ಇದನ್ನು ಈ ಬಲೆಯನ್ನು ಖರೀದಿ ಮಾಡಿ ಈಗ ಬಲೆಯನ್ನು ಈಗ ಜೋಡಿಸುವಾಗ ನಿಮಗೆ ಅದರಲ್ಲಿ 100 ರೂಪಾಯಿ ಅದಕ್ಕೆ ಒಂದು ಚೀಲಕ್ಕೆ ಖರ್ಚು ಬೀಳ್ತದೆ.
ಹಾಂ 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 ಸಾಮಾನ್ಯ 100 ರೂಪಾಯಿ ಹಾಂ ಖರ್ಚು ಬೀಳ್ಬೋದು ಅಂತ.
ಮತ್ತು ಇನ್ನು ಅದನ್ನು ಅಳವಡಿಸಬೇಕಲ್ಲಿ, ಅದು ಎಲ್ಲಿ ತೆಂಗಿನಕಾಯಿ ಅಥವಾ ಎಳ್ನೀರಿದೆ
ಹೌದೌದೌದು ಹೌದು. ಸಾಮಾನ್ಯ ಹೇಳಿದರೆ ಒಂದು 3ರಿಂದ 4 ಚೀಲ ಒಮ್ಮೆ ಅಳವಡಿಸಬೇಕಾಗ್ತದೆ ಒಂದು ಮರದಲ್ಲಿ. ಒಮ್ಮೆಗೆ 3ರಿಂದ 4 ಚೀಲ ಅಳವಡಿಸ, ಆಗ ಒಂದು ಮರಕ್ಕೆ ಒಂದು 3-4 ಚೀಲ ಬೇಕು. ಅದು ಹೇಳಿದರೆ ಹಾಂ
ಅಷ್ಟು 3-4 ಚೀಲ. ಈಗ ನಾವು ಈಗ ವೀಕ್ಷಕರಿಗೆ ಅದರಲ್ಲಿ ಇದಾಗೋದು ಬೇಡ, ಆ ವೀಕ್ಷಕರಿಗೆ ಒಂದು ಚೀಲಕ್ಕೆ ಎಷ್ಟು ಅಸಲು ಬೀಳ್ಬೋದು ಹಾಗೂ ಅದನ್ನು ಅಳವಡಿಸುವಾಗ ಎಷ್ಟು ಖರ್ಚು ಬೀಳ್ಬೋದು ಅಂತ ಹೇಳಿ, ಅಳವಡಿಸುವಾಗ 200 ರೂಪಾಯಿ ಖರ್ಚು ಬೀಳ್ಬೋದು ಅಂತ ಹೇಳಿ ಗೋಪಾಲಕೃಷ್ಣ ಭಟ್ರು ಒಂದು ಅಭಿಪ್ರಾಯಪಟ್ಟಿದ್ದಾರೆ.
ಹೌದು ಹಾಂ ಹೌದೌದೌದು ಹೌದೌದೌದೌದು ಹಾಂ ಹೌದು ಹ್ಞೂ
ಇನ್ನು ಅದರಲ್ಲಿ ನಮಗೆ 200 ರೂಪಾಯಿಂದ ಜಾಸ್ತಿ ಇಳುವರಿ ಬರಬೇಕು, ಎಷ್ಟು ಇಳುವರಿ ಬರ್ಬೋದು ಅಂತ ಒಂದು ಗೊನೆಯಲ್ಲಿ ಎಷ್ಟು
ಹೌದೌದು. ಅದೀಗ ಒಂದು ಗೊನೆಯಲ್ಲಿ ಹೇಳಿದರೆ ಅದು 10 ಕಾಯಿಯಿಂದ ಹಿಡಿದು 25-30 ಕಾಯಿ ಬರುವ ಇದು ಇರ್ತದೆ. ಹಾಗೆ ಅದು ನಾವು ನೋಡಿಕೊಂಡು ಈ ಚೀಲವನ್ನು ಸಣ್ಣ, ಈಗ ಒಂದು 10 ತೆಂಗಿನಕಾಯಿಗೂ ಅಳವಡಿಸಬೇಕು, ಒಂದು 4 ತೆಂಗಿನಕಾಯಿ ಇರುವುದಕ್ಕೂ ಅಳವಡಿಸಬೇಕು ಅಂತಾದರೆ ನಾವು ಚೀಲವನ್ನು ಸಣ್ಣ ಟೈಪಿನಲ್ಲಿ ಮಾಡಿಸಿದ್ರಾಯಿತು, ಅಥವಾ ಮಾಡಿಸುವುದಾ ಖರೀದಿಯೋ ಅದೆಲ್ಲ ನಮ್ಮ ಅದೇ ರೈತರಿಗೆ ಬಿಟ್ಟದ್ದು.
ಹಾಂ,
ಅಂತೂ ಸಾಮಾನ್ಯ ನಾವು ಈಗ ದೊಡ್ಡ ಒಂದು ಗೊನೆಯನ್ನೇ ಗಮನದಲ್ಲಿಟ್ಟುಕೊಂಡು ತಯಾರು ಮಾಡಿದ್ದು. ಮತ್ತು ಯಾವ ಕಾರಣಕ್ಕೂ ಅದು ಇನ್ನು ನಮಗೆ ಫೈಲ್ ಆಗಬಾರ್ದು. ನಾವೀಗ ಅಳವಡಿಸಿದ ಮೇಲೆ ಪುನಃ ಬಂದು ಗೋತಿಗಳು ಹರಿದು ಹಾಕೋದು ಎಂತಾದರೆ ನಮಗೆ ನಷ್ಟ ಅಲ್ಲ. ನಾವೀಗ ಒಮ್ಮೆ ಇದು ಅಳವಡಿಸಿದ ಮೇಲೆ ಮತ್ತೆ ತೆಂಗಿನಕಾಯಿ ಎಣ್ಣೆ ಕೊಯ್ಯೋದು.
ನೀವೀಗ ಸಣ್ಣ ಆದ ಮಿಡಿಗಳು ಅಂದರೆ ನಾವು ಏನು ತುಳು ಭಾಷೆಯಲ್ಲಿ ಚೆಂಡೇಲು ಅಂತ ಹೇಳ್ತೇವೆ, ಆ ಚೆಂಡೇಲು ತುಳು ಭಾಷೆಯಲ್ಲಿ ಚೆಂಡೇಲು, ಈ ಏನು ಚೆಂಡೇಲು ಕಾಯಿ
ಹಾಂ, ಚೆಂಡೇಲು ಹೌದು. ಹಾಂ, ಪಚ್ಚೆ ಆದ ಚೆಂಡೇಲು ಅದರಲ್ಲಿ ನಿಲ್ತದೆ ಅಂತ ಲೆಕ್ಕ.
ಕಾಯಿ ಕಾಣುವ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಚೀಲವನ್ನು, ಇಷ್ಟು ಸಾಮಾನ್ಯ ಇಷ್ಟು ದೊಡ್ಡ ಚೀಲವನ್ನು ನಾವು ಎರಡು ಬದಿಯಲ್ಲಿ ಹೊಲಿದು ಅದನ್ನು ಈ ಏನು ನಾವು ಚೆಂಡೇಲು ಸಣ್ಣ ಪುಟ್ಟ ಏನು ಎಳನೀರು ಕಾಯಿ ಇರುತ್ತೆ ಅದಕ್ಕೆ ನಾವು ಅಳವಡಿಸುತ್ತಂತಾದರೆ ಇದರಿಂದ ತೆಂಗಿನಕಾಯಿ ಬಿದ್ದು ಹೋಗಲಿಕ್ಕಿಲ್ಲ.
ಹೌದು ಹೌದು ಹಾಂ ಹಾಂ ಹೌದು ಹೌದು. ಗೊನೆಗೆ ತಕ್ಕಂತೆ ಚೀಲ ಬಿದ್ದು ಹೋಗಲಿಕ್ಕಿಲ್ಲ. ಈಗ ಕೆಲವು ಮಳೆಗಾಲದಲ್ಲಿ
ಅದು ಒಂದು ವೇಳೆ ಈಗ ಮಳೆಗಾಲದಲ್ಲಿ ಗಾಳಿ ಬಂದು ತೆಂಗಿನಕಾಯಿ ಬಿದ್ದು ಹೋಗುದು, ಅದು ನೀರಿನಲ್ಲಿ ಕೊಚ್ಚಿ ಹೋಗುದು, ಆ ಒಂದು ಅಪಾಯವೂ ಇಲ್ಲ.
ಹೋಗುದು, ತೋಡಿನಲ್ಲಿ ಹೋಗುದು, ಹಾಂ, ಅಥವಾ ಕೊಯ್ಲಿಕ್ಕೆ ನಮ್ಮ ಸಮಯಕ್ಕೆ ಸರಿಯಾಗಿ ನಮಗೆ ಕೆಲಸದವರು ಸಿಗಲಿಲ್ಲ ಅಂತ ಆದರೆ ಕೆಲಸದವರು ಸಿಗುವಾಗ ಇದನ್ನು ಕೊಯ್ದು ಹಾಕುವುದು
ಅದು ಒಂದು ಅನುಕೂಲ ಆಗ್ತದೆ. ಕೆಲಸದವರು ನಮಗೆ ಯಾರು ಅದಕ್ಕೆ ಕಾರ್ಮಿಕರು ಸಿಗುವಾಗ ನಮಗೆ ಈ ತೆಂಗಿನಕಾಯಿಯನ್ನು ಕೊಯ್ಬೋದು.
ಅಭಾವದಿಂದ. ಹಾಂ, 1 ತಿಂಗಳು 2 ತಿಂಗಳು ಹೌದು ಹಾಗೆ ಇರ್ತದೆ, ಸೇಫ್ ಆಗಿರ್ತದೆ.
ಅಷ್ಟರವರೆಗೆ ಈ ಬಲೆಯೊಳಗಡೆ ಕಾಯಿಗಳು ಸೇಫ್ ಆಗಿರ್ತದೆ.
ಹೌದು
ಅದಕ್ಕೂ ಸಹ ಈ ಒಂದು ಬಲೆ ಉಪಯುಕ್ತ ಆಗ್ತದೆ.
ಹೌದು.
ಒಂದು ಕೋತಿಯಿಂದ ರಕ್ಷಣೆ ಮಾಡ್ಬೋದು, ಮತ್ತು ನಾವು ಈಗ ಗಾಳಿಗೆ ಮಳೆಗೆ ಬಿದ್ದು ನದಿಗೆ ಕೊಚ್ಚಿಕೊಂಡು ಹೋಗುವಂಥದ್ದು, ನೀರಲ್ಲಿ ಕೊಚ್ಚಿಕೊಂಡು ಹೋಗುವಂಥದ್ದು, ಈ ಥರ ಏನು ಸಮಸ್ಯೆಗಳುಂಟು ಅದಕ್ಕೂ ಸಹ 10 ಕಾಯಿ ಇದ್ದರೆ 10 ಕಾಯಿ ಸೇಫು.
ಮತ್ತು ಅದು ಅದೇ ಸಮಸ್ಯೆ ಇಲ್ಲ. 10 ಕಾಯಿ ಬಿದ್ದರೆ 10 ಕಾಯಿ ಸೇಫ್ ಸೇಫು.
ಈಗ ಭಟ್ರು ಹೇಳುವ ಹಾಗೆ ಒಂದು ಗೊನೆಯಲ್ಲಿ 30 10 ಎಷ್ಟು ಬರ್ಬೋದು, 30 ಕಾಯಿ ಬರ್ಬೋದು.
ಹೌದು ಹೌದು ಹೌದು.
30 ಕಾಯಿ ಬಂದರೆ ಎಷ್ಟು kg ಬರ್ಬೋದು ಅಂತ ಅದು ಕಾಯಿಗಳಲ್ಲಿ ಒಂದು ಅಂದಾಜು kg,
ಹಾಂ, 30 ಸೇಫು. ಅದು ಸಹ ಅದು ಕಾಯಿಯ ಗಾತ್ರ ಹೊಂದಿಕೊಂಡು ಅಂದಾಜು ಹೇಳಿದರೆ ಒಂದು 15ರಿಂದ 18 ತೆಂಗಿನಕಾಯಿ ಬರುವಂಥ ಇದು ಸಾಧಾರಣ 650 ಹಸಿಕಾಯಿ ಆದರೆ 650 ಗ್ರಾಮಿನಾಗೆ ಸರಾಸರಿ ಅರ್ಧ kg ಬರುತ್ತೆ.
ಅರ್ಧ kg.
ಅರ್ಧ kg ಬರುವ ಕಾಯಿ 15ರಿಂದ 20 ಹಿಡಿಯುವುದು. ಹಾಗೆ 40 ಹಿಡಿದರೆ ಅದು ಅಷ್ಟು 300 ಗ್ರಾಮು, 400 ಗ್ರಾಮು ಅಥವಾ 250 ಗ್ರಾಮು ಆ ಥರ ಇರುತ್ತದೆ. ಅಂತೂ ಯಾವ ಥರ ಇದ್ದರೂ ಗೋಣಿ ಇಷ್ಟು ಸಾಕು.
ಗೋಣಿ ಇಷ್ಟು ಸಾಕು. ಅಲ್ಲ ಅಲ್ಲ, ಈಗ ನಾನು ಹೇಳುವಂಥದ್ದು ಹೇಳಿದ್ರೆ 200 ರೂಪಾಯಿ ಗೋಣಿ ಅಳವಡಿಸಿ ರೈತರಿಗೂ ನಷ್ಟ ಆಗಬಾರ್ದು, ನಷ್ಟ ಬರಬಾರ್ದು.
ಗೋಣಿ ಇಷ್ಟು ಸಾಕು. ಹಾಂ, ಇಲ್ಲ ಅದು ನಷ್ಟ.
ಅದಕ್ಕೆ ಈ ಉಪಾಯ
ಹೌದೌದು. ಆದರೆ ಇದು ಅಸಲು ಫಸ್ಟಿಗೆ ಮಾತ್ರ. ಇದೇ ಗೊನೆಯನ್ನು ನಾವು ಕಾಯಿ ಕೊಯ್ಯಲಿಕ್ಕೆ ಹತ್ತುವಾಗ ಪುನಃ ಸಣ್ಣ ಇದಕ್ಕೆ ಹಾಕಬಹುದು ಇದೇ ಗೊನೆಯನ್ನು.
ಒಮ್ಮೆ ಕಾಯಿ ಕೊಯ್ದ ನಂತರ ಇದನ್ನು ಇನ್ನೊಂದು ಗೊನೆಗೆ
ಹೌದು, 4 ತಿಂಗಳಾಗುವಾಗ ಇದನ್ನು ನಮಗೆ ಸಹ ಇದು ಕೂಲಿ ಲೇಬರ್ ಸಿಕ್ಕಿದರೆ ಅದನ್ನು ತೆಗೆಸಿ ಬಾಕಿ ಉಳಿದ 3 ಗೊನೆಗೆ ಹಾಕ್ಬೋದು ಇದೇ ಚೀಲವನ್ನು. ಹೇಳಿದರೆ ಅದು ಒಂದು ತೆಂಗಿನಕಾಯಿ ಬಲಿತ ಮೇಲೆ ಮಂಗಗಳು ಮುಟ್ಟಲ್ಲ.
ಲೆಕ್ಕಾಚಾರ ಏನು ಅಂತ ಹೇಳಿದರೆ, ಈಗ 200 ರೂಪಾಯಿಯ ಚೀಲ, 200 ರೂಪಾಯಿ ಚೀಲದಲ್ಲಿ ನಮಗೆ ಎಷ್ಟು ಇಳುವರಿ ಬರ್ಬೋದು, ಅಂದರೆ ಇಳುವರಿ ನಮಗೆ ಲಾಭ ಆಗ್ಬೋದು ಅಂತೇಳಿ ನೀವು ಆಗೊಂದು ಲೆಕ್ಕಾಚಾರ ಹೇಳಿದ್ರಿ.
ಹಾಂ, ಫಸ್ಟಿಗೆ ಮಾತ್ರ ಅಸಲು ಜಾಸ್ತಿ. ಹ್ಞೂ, ಹೌದೌದೌದು, ಅದೇ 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 ಅದೇ
ಎಷ್ಟು 10 kg ಬಂದರೆ, 10 kg ಬಂದರೆ ಈಗ 6,000 ರೂಪಾಯಿ ಎಷ್ಟು ಮೊತ್ತದ
ಹೌದು, ಹತ್ತಿಗೆ. ಹೌದು, ಇವತ್ತಿನ ರೇಟಿನಲ್ಲಿ 600 ರೂಪಾಯಿ ಅಲ್ಲ 10 kg ಬಂದರೆ.
600 ರೂಪಾಯಿ ತೆಂಗಿನಕಾಯಿಗೆ ಇದೆ.
ಹ್ಞೂ, ಅದೇ ಅದೇ
20 ಕೆಜಿ ಬಂದರೆ ಒಂದು ಅರ್ಧ ಕೆಜಿ ಹಂಗೆ 20 ಕಾಯಿ ಇದ್ದರೆ 10 ಕೆಜಿ.
10 kg ಆ ಥರ ಆ ಥರ ಆ ಥರ.
ಹಾಂ, 10 kg. ಹಾಂ, ಅದಕ್ಕೆ ಒಂದು 600 ರೂಪಾಯಿ, 500 ರೂಪಾಯಿ ಅಲ್ಲ, 5,000 ರೂಪಾಯಿ ಅಲ್ಲ, 5,000 ರೂಪಾಯಿಯಷ್ಟು ಲಾಭವನ್ನು ಪಡಿಬೋದು ಅಂತ ಹೇಳುವಂಥದ್ದನ್ನು ಒಂದು ಗೋಪಾಲಕೃಷ್ಣ ಭಟ್ರವರ ಒಂದು ಕೃಷಿ ಅನುಭವದಲ್ಲಿ ಹೇಳ್ತಾ ಇದ್ದಾರೆ.
ಹಾಂ, ಅದೇ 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 ಹೌದು. ಒಂದು ಮರಕ್ಕೆ ಹಾಂ ಕಡಿಮೆಯಲ್ಲಿ ಒಂದು ಮರಕ್ಕೆ 500 ರೂಪಾಯಿ ಖರ್ಚು ಮಾಡಿದರೆ ಅದರಿಂದ 5,000.
ಖಂಡಿತ ಖಂಡಿತ ನಿಮ್ಮ ಈ ಒಂದು ಪ್ರಯತ್ನಕ್ಕೆ ಖಂಡಿತವಾಗಿ ಫಲ ಸಿಗಲಿ.
ಹ್ಞೂ ಹ್ಞೂ,
ಇದರಿಂದ ಬೇರೆ ಎಲ್ಲ ಕೃಷಿಕರಿಗೂ ಅನುಕೂಲ ಆಗಲಿ.
ಹೌದು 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 ಹೌದು
ಕೃಷಿಕರು ಪಾಪ ತುಂಬ ಕಷ್ಟಪಡ್ತಾರೆ.
ಹೌದು.
ಕೋತಿಗಳು ಒಂದು ಹಿಂಡು ಹಿಂಡು ಬಂತು ಅಂತ ಆದರೆ ಅದರಲ್ಲಿ ಒಂದು 50ರವರೆಗೆ ಕೋತಿಗಳಿರ್ತದೆ.
ಬಂತು ಅಂತಾದರೆ ಅದು ಹೌದು
ನಮ್ಮ ಇಡೀ ಕೃಷಿಯನ್ನು, ಎಳನೀರನ್ನು ನಾವು ಕಷ್ಟಪಟ್ಟು ಮಾಡಿದಂಥ ಕೃಷಿಯನ್ನು ನಾಶ ಮಾಡ್ತದೆ.
ಹೌದು. ಅಲ್ಲ, ಅದೀಗ ನನಗೂ ತೊಂದರೆ ಇರುವಾಗ ತಂದೆ, ಲೇಸರ್ ಲೈಟ್ ತಂದೆ, ಮತ್ತು ನಿಮ್ಮ ಗರ್ನಲ್ಲು ಬಿಸಾಕಿದೆ, ಎಲ್ಲ ಕ್ಯಾರೇ ಆಗೋದಿಲ್ಲ. ಹಾಗೆ ಇದೀಗ ಈಗ ಲಾಸ್ಟಿಗೆ ಒಂದು.
ಹಾಗೆ ಕೊನೆಗೆ ಈಗ ಒಂದು ಎಲ್ಲ ರೀತಿಯಾದಂಥ ತಾಂತ್ರಿಕ ಪ್ರಯೋಗಗಳನ್ನು ಮಾಡಿ ಗೋಪಾಲಕೃಷ್ಣ ಭಟ್ರು ಒಂದು ಬಲೆಯನ್ನು ಇದು ಮಾಡಿದ್ದಾರೆ ಅವರದ್ದೇ ಓನ್ ಬುದ್ಧಿವಂತಿಕೆಯಿಂದ.
ಹೌದು ಹೌದು. ಹಾಂ, ಇದನ್ನು ಅಳವಡಿ ಇಲ್ಲಿ ಮಾಡಿದಂಥ ಇದೀಗ ಬಲೆಯ ಚೀಲ ಇದು
ಸರಿ, ಅದನ್ನು ಅಳವಡಿಸ.
ಇದು ಹಾಂ, ಇದನ್ನೊಂದು ಅಳವಡಿಸುವುದು ಹೇಗೆ ಅಂತ ಈಗ ಒಂದು ನಾವು ನೋಡುವ. ಒಂದು ಸರಿಗೆ ಕಟ್ಬಿಸು ಇಲ್ಲಿ ಉಂಟು, ಕಟ್ಟಿಂಗ್ ಪ್ಯಾರ್ ಇಲ್ಲಿ ಉಂಟು, ಅಲ್ಲಿ ಉಂಟಾ, ಇಲ್ಲಿ ಉಂಟಾ, ಇಲ್ಲಿ.
ವೀಕ್ಷಕರಿಗೆ ನೋಡಿ, ತೆಂಗಿನ ಮರಕ್ಕೆ ಹತ್ತುವಂಥ ಒಂದು ಇದನ್ನು ತೋರಿಸ್ತಾರೆ ಅವರು. ತೆಂಗಿನ ಮರಕ್ಕೆ ಹತ್ತಿ ಅದು ಹೇಗೆ ಅಳವಡಿಸುವುದು ಅಂತ ಹೇಳುವಂಥ ಇದರ ಬಗ್ಗೆ ಅವರು ನಮಗೆ
ಹ್ಞೂ, ಈಗೊಳ್ಳಿ, ಈಗ ಇದನ್ನು ತಗೊಂಡು ಹತ್ತನ್ನು.
ಒರಿಯೇ ಪಾಠ ಪತ್ರ ಎಡ್ಡೆದ.
ಹೀಗೆ ಇದರ ಕೊಂಬು ಸಮೇತ ಹೋಗೋದಿದ್ದರೆ ಹೀಗೆ ಸೊರಿಬೋದು, ಇಲ್ಲದಿದ್ದರೆ ಸ್ವಲ್ಪ ಹೋಗಿ ಅದನ್ನು ಸ್ವಲ್ಪ ದೊಡ್ಡ ಗಾತ್ರದ ಗೊನೆ ಆದರೆ ಅದರ ಹಿಂಗಾರದ ಗೊಂಬನ್ನು ಸ್ವಲ್ಪ ಒಂದು ಕತ್ತಿಯಲ್ಲಿ ಕ್ಲೀನು ಮಾಡಿ ಮತ್ತು ಆಮೇಲೆ ಅದೀಗ ನಮಗೆ ಹೀಗೆ ಕೊಂಬನ್ನು ದೊಡ್ಡ ಗೊನೆ ಅದರ ಮೇಲೆ ಕೊಂಬನ್ನು ಕೊಯ್ಬೋದು. ಎಳತ್ತಾದರೆ ಅದಕ್ಕೆ ಪೆಟ್ಟಾಗುವ ಸಂಭವ ಉಂಟು. ಅಲ್ಲ, ಎಳತು ಸಣ್ಣ ಗೊನೆ ಆದರೆ ಅಷ್ಟು ಕಷ್ಟ ಆಗಲ್ಲ, ಪಕ್ಕ ಗೋಣಿ ಹಾಕಿ ಕಟ್ಟಲಿಕ್ಕೆ ಆಗ್ತದೆ. ನೋಡಿ, ಈಗ ಹೀಗೆ ಅಳವಡಿಸಿ ಆಯ್ತಲ್ಲ. ಇನ್ನೆಲ್ಲ ನಾಲ್ಕು ಬದಿಯನ್ನು ಹೀಗೆ ಎಳೆದು ಹೀಗೆ ಕವರು ಮಾಡಿ ಚಂದ ಮಾಡಿ ಹೀಗೆ ಕಟ್ಟಿ ಇದರಲ್ಲಿ ಸರಿಗೆ ಒಂದು ತುಂಡು ಇಟ್ಟುಕೊಂಡ್ರೆ ಹೀಗೆ.
ಪ್ರಯತ್ನದಿಂದಾಗಿ ತೆಂಗಿನಕಾಯಿ ಉಳಿಸುವಂಥ ಗೋಪಾಲಕೃಷ್ಣ ಭಟ್ರು ತೆಂಗಿನಕಾಯಿಯನ್ನು ಉಳಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಅವರ ಒಂದು ಈ ಒಂದು ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ ಅಂತ ಹೇಳಿ ಆಶಿಸುತ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ನಮಸ್ಕಾರ.